Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ Article 371 ಬಹಳ ಸದ್ದು ಮಾಡಿತ್ತು. Article 371 Ladakh ನಲ್ಲಿ ಜಾರಿ ಆಗುತ್ತೆ ಅನ್ನುವಂತಹ ಸುದ್ದಿ ಬಹಳ ಜೋರಾಗಿ ಹಬ್ಬಿತ್ತು. ಏನಾದ್ರೂ Ladakh ನಲ್ಲಿ ಇದು ಘೋಷಣೆ ಆದ್ರೆ ಅಥವಾ ಜಾರಿ ಆದ್ರೆ ಇದಕ್ಕೆ China Pakistan ರಿಯಾಕ್ಷನ್ ಯಾವ ರೀತಿ ಇರುತ್ತೆ? ಯಾಕಂದ್ರೆ ಆರ್ಟಿಕಲ್ 370ನ ತೆಗೆದಾಗ Ladakh ಮತ್ತು Jammu kashmir ಒಟ್ಟಾಗಿ ಒಂದು ಸ್ಟೇಟ್ ಫಾರ್ಮ್ ಅಲ್ಲಿ ಇತ್ತು. ಅವೆರಡು ಈಗ ಇರುವ ಹಾಗೆ ಎರಡು ಯೂನಿಯನ್ ಟೆರಿಟರಿ ರೀತಿ ಇರಲಿಲ್ಲ. Article 370 ತೆಗೆದ ನಂತರ China Pakistan ಇದರ ಕುರಿತು ಬಹಳ ದೊಡ್ಡ ಪ್ರತಿಕ್ರಿಯೆಯನ್ನು ನೀಡಿತ್ತು. ಹಾಗಾಗಿ ಏನಾದ್ರೂ Article 371 Ladakh ನಲ್ಲಿ ಜಾರಿ ಆದ್ರೆ ನಮ್ಮ ನೆರೆಯ ಶತ್ರು ದೇಶ ಹಾಗೆ ನರಿ ದೇಶದ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನುವಂತಹ ಕುತೂಹಲ ಇದೀಗ ಎಡೆ ಮಾಡಿಕೊಟ್ಟಿದೆ. ಆದ್ರೆ Article 371 ಜಾರಿ ಕುರಿತು ಕೇಂದ್ರ ಸರ್ಕಾರ ಯಾವುದೇ ರೀತಿಯ 100% ಕನ್ಫರ್ಮೇಶನ್ ಕೊಟ್ಟಿಲ್ಲ. ಆದ್ರೆ ಇದರ ಕುರಿತು ಅನೇಕ ರಿಪೋರ್ಟ್ಗಳು ಬಂದಿದೆ. ಹಾಗಾಗಿ Ladakh ನಲ್ಲಿ ಮುಂದಿನ ದಿನಗಳಲ್ಲಿ Article 371 ಜಾರಿ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈಗೊಂದು ಪ್ರಶ್ನೆ ಕಾಡ್ತಾ ಇದೆ, ಏನು ಅಂತ ಅಂದ್ರೆ Ladakh ನಲ್ಲಿ ಏನಾದ್ರೂ Article 371 ಜಾರಿ ಆದ್ರೆ ಯೂನಿಯನ್ ಟೆರಿಟರಿ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿಯೂ ಜಾರಿಯಾಗುತ್ತಾ? ಕೆಲವೊಂದು ಪೊಲಿಟಿಕಲ್ ಪಾರ್ಟಿಗಳು ಅಥವಾ ಲೀಡರ್ಸ್ಗಳು Jammu kashmir ದಲ್ಲೂ ಜಾರಿ ಆಗ್ಬೇಕು ಅನ್ನುವಂತಹ ಕೂಗು ಜೋರಾಗಿದೆ. ಹಾಗಾಗಿ ನಾವು ಇವತ್ತು ಈ ವರದಿಯಲ್ಲಿ Article 371 ಬಗ್ಗೆ ಇನ್ ಡೆಪ್ತ್ ಆಗಿ ತಿಳಿದುಕೊಳ್ಳೋಣ. ಜೊತೆಗೆ Article 370 ಮತ್ತು Article 371 ನಡುವೆ ಏನ್ ವ್ಯತ್ಯಾಸ ಇದೆ, Article 371 ಭಾರತದ ಇಂಟರ್ನಲ್ ಪಾರ್ಟ್ ಹಾಗೆ ಎಕ್ಸ್ಟರ್ನಲ್ ಪಾರ್ಟ್ ವಿಷಯಕ್ಕೆ ಬಂದ್ರೆ ತುಂಬಾ ಮುಖ್ಯ. ಹೀಗಾಗಿ ಈ ವರದಿಯಲ್ಲಿ ಅದರ ಕುರಿತಾದ ಡೀಟೇಲ್ ಮಾಹಿತಿಯನ್ನ ನೋಡೋಣ. ಸ್ನೇಹಿತರೆ, ಅತ್ಯಂತ ಸರಳವಾಗಿ ಅಥವಾ ಸರಳ ಭಾಷೆಯಲ್ಲಿ ಹೇಳೋದಾದ್ರೆ 2019ರಲ್ಲಿ ತೆಗೆಯಲಾದ Article 370 ಮತ್ತೆ ಜಾರಿ ಆಗಲ್ಲ. Ladakh ಮತ್ತು Jammu kashmir ದಲ್ಲಿ Article 370 ತೆಗೆದ ಮೇಲೆ ಆ ಪ್ರದೇಶಗಳು ತುಂಬಾ ವೇಗವಾಗಿ ಬೆಳೀತಾ ಇದೆ ಅಂತ Amit shah ಹೇಳಿದ್ದಾರೆ. ಹಾಗೆ Jammu kashmir ದಲ್ಲಿ Article 370 35A under ಅಲ್ಲಿ Jammu kashmir ದಲ್ಲಿ ದೇಶದ ಬೇರೆ ಬೇರೆ ಭಾಗದ ಜನರಿಗೆ ಅಲ್ಲಿ ಜಾಗವನ್ನ ಖರೀದಿಸುವಂತಿರ್ಲಿಲ್ಲ. Jammu kashmir ದಲ್ಲಿ ಅವರದೇ ಆದ ಸಪರೇಟ್ ಫ್ಲಾಗ್ ಇರ್ತಾ ಇತ್ತು, ಅವರದೇ ಆದ ಸಪರೇಟ್ ಸಂವಿಧಾನ ಕೂಡ ಇತ್ತು. ಆದ್ರೆ ಈ Article 370 ಮತ್ತೆ ಯಾವತ್ತೂ ಕೂಡ ವಾಪಸ್ ಬರೋದಿಲ್ಲ, ಅಥವಾ Article 370 35A ಮತ್ತೆ ಜಾರಿ ಆಗಲ್ಲ. ಬದಲಿಗೆ ಇತ್ತೀಚೆಗೆ Article 370 ಅನ್ನುವ ಹಿಂದಿ ಸಿನಿಮಾ ಬಂತು ಅಷ್ಟೇ, ಅದ್ ಬಿಟ್ರೆ Article 370 ಕುರಿತು ಏನು ಅಪ್ಡೇಟ್ ಇಲ್ಲ. ಆದ್ರೆ Article 371 ಅಂತ ಕೇಳುವಾಗ ತುಂಬಾ ಜನರಿಗೆ Article 370 371 ಒಂದೇ ರೀತಿ ಅಂತ ಅನಿಸಬಹುದು. ಆದ್ರೆ ಸ್ನೇಹಿತರೆ, ಇವೆರಡು ಬೇರೆ ಬೇರೆ. ನಿಮ್ಗೆ ಕೇಳುವಾಗ ಶಾಕ್ ಆಗಬಹುದು. ಈ Article 371 ಅನ್ನ ಭಾರತದ ಅನೇಕ ರಾಜ್ಯಗಳಲ್ಲಿ ಈಗಾಗಲೇ ಜಾರಿಯಲ್ಲಿದೆ.
ಭಾರತದ ಯಾವೆಲ್ಲ ರಾಜ್ಯಗಳಲ್ಲಿ Article 371 ಜಾರಿ ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ಮಹಾರಾಷ್ಟ್ರದ ಕೆಲವು ಭಾಗಗಳಲ್ಲಿ, ವಿದರ್ಭದಲ್ಲಿ, ಮರಾಠವಾಡದಲ್ಲಿ, ಗುಜರಾತ್ನ ಕೆಲವು ಪ್ರದೇಶದಲ್ಲಿ, ಉದಾಹರಣೆಗೆ ಕಚ್, ನಾಗಾಲ್ಯಾಂಡ್, ಅಸ್ಸಾಂ, ಮಣಿಪುರ್, ಆಂಧ್ರ ಪ್ರದೇಶ್, ಸಿಕ್ಕಿಂ, ಮಿಜೋರಾಂ, ಗೋವಾ, ಆಂಧ್ರ ಪ್ರದೇಶದಲ್ಲಿ, ಹಾಗೆ ಕರ್ನಾಟಕದಲ್ಲೂ ಕೂಡ ಜಾರಿ ಮಾಡಲಾಗಿದೆ. ಆದ್ರೆ Article 371 ಸಂವಿಧಾನದಲ್ಲಿ ಯಾಕಿದೆ, ಇದರಿಂದ ಏನು ಲಾಭ ಅನ್ನೋದನ್ನ ನೋಡೋದಾದ್ರೆ, ಈಗ ಕೆಲವೊಂದು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕೆಲವೊಂದು ಸ್ಪೆಷಲ್ ರೂಲ್ಸ್ ಅಥವಾ ಕೆಲವೊಂದು ಸ್ಪೆಷಲ್ ಪ್ರೊವಿಷನ್ಗಳನ್ನ ಕೊಡಬೇಕು ಅಂತ ಆದ್ರೆ ಇಂತಹ ಪ್ರೊವಿಷನ್ಗಳು ಬೇರೆ ಬೇರೆ ರಾಜ್ಯದಲ್ಲಿ ಸಿಗಲ್ಲ. ಅಂತಹ ಸಂದರ್ಭದಲ್ಲಿ Article 371 ಅನ್ನ ಜಾರಿ ಮಾಡಲಾಗುತ್ತೆ. ಇನ್ನು ಸ್ನೇಹಿತರೆ, ನಮ್ಮ ದೇಶದಲ್ಲಿ ಸಂವಿಧಾನ ರಚನೆಯಾದಾಗ ಸುಮಾರು 11 ರಾಜ್ಯಗಳಿಗೆ ಈ ಸ್ಪೆಷಲ್ ಪ್ರೊವಿಷನ್ ಅನ್ನ ಕೊಡಲಾಗಿತ್ತು. ಅದರಲ್ಲಿ ಏನು ಅಂತ ಹೇಳಿದ್ರೆ, ನಿಮ್ದೇ ಸಪರೇಟ್ ಸಂವಿಧಾನ, ಬಾವುಟ, ಅಲ್ಲಿ ಭಾರತದ ಬೇರೆ ಭಾಗದ ಜನರು ಜಾಗವನ್ನು ಖರೀದಿಸುವಂತಿಲ್ಲ, ಈ ರೀತಿಯಾದಂದ್ರೆ ಒಂದ್ ರೀತಿಯಲ್ಲಿ Article 370ಗೆ ಸಂಬಂಧಪಟ್ಟದ್ದು, ಹಾಗೆ Article 370 ರೀತಿಯದ್ದು ಈ ರೀತಿಯಾದಂತಹ ಪ್ರೊವಿಷನ್ ಅನ್ನು ಕೊಡಲಾಗಿತ್ತು. ಆದ್ರೆ Article 371 ಅಡಿಯಲ್ಲಿ ಪ್ರೊವಿಷನ್ಗಳು ಅಷ್ಟೊಂದು ಸ್ಟ್ರಾಂಗ್ ಆಗಿರಲ್ಲ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅಂದ್ರೆ, ಯಾವ್ದಾದ್ರೂ ಒಂದು ಭಾಗದಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ಆಗ ಇದನ್ನ ಜಾರಿ ಮಾಡಬಹುದು. ಯಾವ್ದಾದ್ರೂ ಒಂದು ಪ್ರದೇಶಕ್ಕೆ ಪ್ರವಾಸಿಗರು ಜಾಸ್ತಿ ಬರಬಾರ್ದು ಅಥವಾ ಎಂಟ್ರಿಯನ್ನ ಕೊಡಬಾರ್ದು ಅಂದ್ರೆ ಅದು ತುಂಬಾ ಸೂಕ್ಷ್ಮ ಪರಿಸರ ಆಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಇದನ್ನ Article 371 ಅನ್ನ ಬಳಸಲಾಗುತ್ತೆ. ಅಂದ್ರೆ Article 371 ಕೂಡ ಒಂದು ರಾಜ್ಯಕ್ಕೆ ಸ್ಪೆಷಲ್ ಪ್ರೊವಿಷನ್ ಅನ್ನ ಕೊಡುತ್ತೆ, ಆದ್ರೆ ಅದು Article 370 ತರಹ ಇರೋದಿಲ್ಲ. ಆದ್ರೆ Ladakh ನಲ್ಲಿ ಯಾಕೆ Article 371 ಅನ್ನ ಜಾರಿ ಮಾಡಲಾಗುತ್ತೆ, ಇದಕ್ಕೆ ಕಾರಣ ಏನು, ಇಲ್ಲಿ ಇದರ ಅವಶ್ಯಕತೆ ಏನು ಅನ್ನುವಂತಹ ಪ್ರಶ್ನೆ ಮೂಡಬಹುದು. ಅಲ್ಲಿ ಯಾಕೆ ಜಾರಿ ಮಾಡಲಾಗುತ್ತೆ ಅಂತ ಅಂದ್ರೆ, ಅಲ್ಲಿ ಡಿಮ್ಯಾಂಡ್ ಇದೆ ಸ್ನೇಹಿತರೆ. ಅಲ್ಲಿನ ಜನರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆ ಪ್ರದೇಶಕ್ಕೂ ಕೆಲವೊಂದು ನೀಡಿದೆ. ಏನದು? ಜನರು ನಮ್ಗೆ ಸ್ಟೇಟ್ ಹುಡ್ ಕೊಡಿ ಅಥವಾ ರಾಜ್ಯದ ಸ್ಥಾನಮಾನವನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಅದು ಈಗ ಯೂನಿಯನ್ ಟೆರಿಟರಿ ಆಗಿದೆ, ಅಂದ್ರೆ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಹಾಗೆ ಶೆಡ್ಯೂಲ್ 6 ಅನ್ನ ಜಾರಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಶೆಡ್ಯೂಲ್ 6 ನಮ್ಮ ಸಂವಿಧಾನದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಕೆಲವು ತುಂಬಾ ಪ್ರಮುಖವಾದ ಪ್ರದೇಶಗಳಿವೆ ಅಥವಾ ಇಂಪಾರ್ಟೆಂಟ್ ಪ್ಲೇಸ್ಗಳಿವೆ. ಅಸ್ಸಾಂ ಆಗಿರಬಹುದು, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂ. ಇಲ್ಲಿ ಬುಡಕಟ್ಟು ಜನಾಂಗಗಳು ವಾಸಿಸ್ತವೆ. ಅವರ ಪಾಪ್ಯುಲೇಷನ್ ಇಲ್ಲಿ ಜಾಸ್ತಿ ಇದೆ. ಅವರಿಗೆ ಪ್ರೊಟೆಕ್ಷನ್ ಕೂಡ ಕೊಡಲಾಗ್ತದೆ. ಅವರಲ್ಲಿ ಸೆಲ್ಫ್ ರೂಲ್ ಕೂಡ ಇದೆ. ಅವರ ಬೆಳವಣಿಗೆಗೆ ಕೇಂದ್ರ ಸರ್ಕಾರ ಫಂಡ್ ಕೂಡ ಕೊಡುತ್ತೆ. ಆದ್ರೆ ಅವರ ಆಡಳಿತದಲ್ಲಿ ಕೇಂದ್ರ ಸರ್ಕಾರ ಜಾಸ್ತಿ ಇಂಟರ್ಫಿಯರ್ ಆಗಲ್ಲ. ಇಂತಹದೇ ಡಿಮ್ಯಾಂಡ್ ಅನ್ನ Ladakh ಕೂಡ ಮಾಡಿದೆ. ಆದ್ರೆ ಕೇಂದ್ರ ಸರ್ಕಾರದ ಎದುರು ಎರಡು ಆಯ್ಕೆಗಳಿದ್ವು. ಅಂದ್ರೆ Ladakhಗೆ ಸ್ಟೇಟ್ ಸ್ಥಾನಮಾನವನ್ನು ಕೊಡೋದು, ಶೆಡ್ಯೂಲ್ 6 ಅಲ್ಲಿ ಸೇರಿಸೋದು, ಅಥವಾ Article 371 ಅಡಿಯಲ್ಲಿ ಕೆಲವು ಸ್ಪೆಷಲ್ ಪ್ರೊವಿಷನ್ ಅನ್ನು ಕೊಡೋದು. ಆದ್ರೆ ಸ್ಪೆಷಲ್ ಪ್ರೊವಿಷನ್ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಒಂದ್ ವೇಳೆ ಜಾರಿ ಆಯ್ತು ಅನ್ನೋದು ಪಕ್ಕಾ ಆದ್ರೆ ಮುಂದಿನ ದಿನಗಳಲ್ಲಿ Article 371 ಅಡಿಯಲ್ಲಿ ಏನೆಲ್ಲ ಪ್ರೊವಿಷನ್ಗಳು ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಆರ್ಟಿಕಲ್ 370ಯಲ್ಲಿ ಏನಿದೆ ಅಲ್ವಾ, ಅದಕ್ಕೆ ಸಮಾನವಾದ ಅದರ ಹತ್ರಕ್ಕೂ ಬರುವಂತಹ ಯಾವುದೇ ಪ್ರೊವಿಷನ್ಸ್ ಖಂಡಿತ ಇರಲ್ಲ. ಬದಲಿಗೆ Ladakh ನಲ್ಲಿ ಇರುವ ಎಂಪ್ಲಾಯ್ಮೆಂಟ್ನಲ್ಲಿ 80% ಅಲ್ಲಿನ ಮೂಲ ಜನರಿಗೆ ಕೊಡಬೇಕು. ಎಕಲಾಜಿಕಲಿ ತುಂಬಾ ಸೆನ್ಸಿಟಿವ್ ಇರುವಂತಹ ಪ್ರದೇಶದಲ್ಲಿ ಟೂರಿಸ್ಟ್ ಎಂಟ್ರಿನ ಲಿಮಿಟೆಡ್ ಮಾಡೋದು, ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಕೆಲವು ಪ್ರದೇಶದಲ್ಲಿ ಜಾಗವನ್ನ ಖರೀದಿ ಮಾಡಲು ಅವಕಾಶವನ್ನ ನೀಡದೆ ಇರೋದು, ಯಾಕಂದ್ರೆ ಅಲ್ಲಿ ಪರಿಸರ ತುಂಬಾ ಸೂಕ್ಷ್ಮವಾಗಿರುತ್ತೆ, ಹಾಳಾಗಬಾರ್ದು ಅಂತ. ಆದ್ರೆ ಇದ್ರ ಕುರಿತು Pakistan ಮತ್ತು China ಯಾವ ರೀತಿಯ ರಿಯಾಕ್ಷನ್ ಕೊಡುತ್ತೆ? ಸ್ನೇಹಿತರೆ, ನೀವು ಮ್ಯಾಪ್ ಅಲ್ಲಿ Ladakh ನೋಡಿದ್ರೆ ಅಲ್ಲಿ POKಯು ಬರುತ್ತೆ, ಶಕ್ಸ್ಗಾಮ್ ವ್ಯಾಲಿಯು ಬರುತ್ತೆ, ಹಾಗೆ ಅಕ್ಸೈ ಚೀನ್ ಕೂಡ ಬರುತ್ತೆ. ಹಾಗಾಗಿ ಇಲ್ಲಿ ಏನಾದ್ರೂ Article 371 ಜಾರಿ ಆದ್ರೆ China Pakistan ಫುಲ್ ಅಲರ್ಟ್ ಆಗ್ತವೆ. ನಾವು Article 370 ತೆಗೆದನ್ನು ಒಪ್ಕೊಂಡ್ವಿ ಅಂತ Article 371 ಜಾರಿ ಆಗೋದನ್ನು ಕೂಡ ಒಪ್ಪಿಕೊಳ್ತೀವಿ ಅಂತ ಅನ್ಕೊಳ್ಬೇಡಿ ಅನ್ನುವಂತಹ ತಕರಾರು ತೆಗಿಬಹುದು. ಅಥವಾ Article 370 ರಿಮೂವಲ್ ಅನ್ನ ಹೇಗೆ ವಿಶ್ವಸಂಸ್ಥೆಗೆ ತೆಗೆದುಕೊಂಡು ಹೋಗಿ ಗಲಾಟೆ ಮಾಡಿದ್ರಲ್ವಾ, ಅದೇ ರೀತಿಯ ಬೆಳವಣಿಗೆ ಆಗಬಹುದು. ಭಾರತಕ್ಕೆ ಹೆದರಿಸಲು ಗಡಿಯಲ್ಲಿ ಸೇನೆಯನ್ನ ಜಾಸ್ತಿಯಾಗಿ ನಿಯೋಜಿಸುವಂತಹ ಒಂದು ದೊಂಬರಾಟ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆದ್ರೆ ಸ್ನೇಹಿತರೆ, ನಿಮ್ಗೆ ಏನ್ ಅನ್ಸುತ್ತೆ? Ladakh ನಲ್ಲಿ Article 371 ಜಾರಿ ಆಗ್ಬೇಕಾ? ಜೊತೆಗೆ ಈ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನ ಕೂಡ ಕಮೆಂಟ್ ನಲ್ಲಿ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.